Hi friends, welcome to Chaithra vlogs. ಇವತ್ತಿನ ವ್ಲಾಗಲ್ಲಿ Meesho ಸ್ಯಾರಿ ತರಿಸಿದೆ, ಸೂಪರಾಗಿ ಬಂದಿದೆ. ಮತ್ತು ಪ್ರೈಸು ಕೇಳಿದ್ರೆ ನೀವೇ ಆಶ್ಚರ್ಯ ಪಡ್ತೀರಾ, ಅಷ್ಟು ಕಮ್ಮಿ ಪ್ರೈಸಲ್ಲೂ ನಾನು ತರಿಸಿದ್ದೀನಿ. ನೋಡ್ತಾ ಇರ್ಬೋದು, ನಾನು 3 ಸೀರೆ ತರಿಸಿದ್ದೆ, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಒಂದೊಂದೇ ಶೋ ಮಾಡ್ತಾ ಹೋಗ್ತೀನಿ. ಫಸ್ಟ್ ಒನ್ ನೋಡಿ, ನಾನು ವೇರ್ ಮಾಡಿದ್ದೀನಲ್ಲ ಆ ಸೀರೆನೇ ನಾನು ತರಿಸಿರೋಂಥದ್ದು. ಎಷ್ಟು ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ನೋಡಿ, ಇಲ್ಲಿ ಫುಲ್ಲು ಈ ಥರ ಗೆಜ್ಜೆ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತು ಬ್ಲೌಸು ಅಷ್ಟೇ, ನಿಮಗೆ ಇದರಲ್ಲಿ ಫೋಟೋ ಹಾಕಿರ್ತೀನಿ, ನೀವು ನೋಡ್ಕೋಬೋದು. ತುಂಬಾ ಗ್ರ್ಯಾಂಡಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ನಿಮ್ಗೆ ನೈಟ್ ಪಾರ್ಟಿಗೆಲ್ಲ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು ಸ್ಯಾರಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಅದರಲ್ಲೂ ಈ ಕಾಲೇಜ್ ಹುಡುಗಿರೆಲ್ಲ ಇದೇ ಜಾಸ್ತಿ ಇಷ್ಟಪಡೋದು, ತುಂಬಾ ಇಷ್ಟಪಡ್ತಾರೆ ಈ ಸೀರೆನ. ಈ ಸೀರೆ ಪ್ರೈಸ್ ಬಂದು ನಿಮಗೆ ಲಾಸ್ಟಲ್ಲಿ ಹೇಳ್ತೀನಿ. ಈಗ ನೆಕ್ಸ್ಟು ಒಂದು ಶೋ ಮಾಡ್ತೀನಿ ನೋಡಿ. ನೆಕ್ಸ್ಟ್ ಸೀರೆ ಬಂದು ಇದು ಎಷ್ಟು ಚೆನ್ನಾಗಿದೆ ಅಂತ. ಆಮೇಲೆ ಕ್ವಾಲಿಟಿ ಆಗಿರ್ಬೋದು ಮತ್ತು ಪ್ರೈಸ್ ಆಗಿರ್ಬೋದು ಆರಾಮಾಗಿ ತಗೋಬೋದು. ಒಂಥರ ರೇಷ್ಮೆ ಸೀರೆ ಲುಕ್ ಕೊಡುತ್ತೆ ಇದು, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ನೋಡಿ, ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ಸ್ಯಾರಿ ಫುಲ್ಲು ಈ ಥರ ಬರುತ್ತೆ ನೋಡಿ. ಇದು ಸರ್ಗು, ಸ್ಯಾರಿ ಫುಲ್ಲು ಈ ಥರ ಗ್ರ್ಯಾಂಡಾಗಿ ಬರುತ್ತೆ ನೋಡಿ. ಸ್ಯಾರಿ ಫುಲ್ಲು ಎಷ್ಟು ಗ್ರ್ಯಾಂಡಾಗಿ ಬಂದಿದೆ, ತುಂಬಾ ಗ್ರ್ಯಾಂಡಾಗಿ ಬಂದಿದೆ ಮಾತ್ರ. ಇದು ಫುಲ್ಲು ವೈರಲ್ ಆಗಿತ್ತು, ತುಂಬಾ ತುಂಬ ಜನ ತಗೊಂಡಿದ್ದಾರೆ. ಆದರೆ ಬೇರೆ ಕಡೆ ಎಲ್ಲ ಜಾಸ್ತಿ ಪ್ರೈಸ್ ಹೇಳ್ತಾಯಿದ್ರು, ಅದಕ್ಕೆ ನಾನು Meesho ದಲ್ಲೇ ಚೆಕ್ ಮಾಡಿದೆ. ತುಂಬಾ ಕಮ್ಮಿ ಪ್ರೈಸ್ಗೆ ಮತ್ತು ಕ್ವಾಲಿಟಿನೂ ಅಷ್ಟೇ, ಅದೇ ಕ್ವಾಲಿಟಿ ಮೇಂಟೈನ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಇದು. ಬ್ಲೌಸ್ ಪೀಸ್ ಬಂದು ನೋಡಿ, ನಾನೇನು ಈ ಬ್ಲೌಸ್ ಪೀಸ್ ಏನು ಸ್ಟಿಚ್ ಮಾಡಿಸೋದಿಲ್ಲ, ಇದನ್ನೇ ನಾನು ವೇರ್ ಮಾಡಿದ್ದೀನಲ್ಲ ಅದಕ್ಕೂ ಮ್ಯಾಚ್ ಆಗುತ್ತೆ. ಮತ್ತು ನನ್ನ ಹತ್ರ ತುಂಬ ವರ್ಕ್ ಬ್ಲೌಸ್ಗಳಿದೆ, ಅದಕ್ಕೂ ನಾನು ವೇರ್ ಮಾಡ್ಕೊತೀನಿ. ತುಂಬಾ ಗ್ರ್ಯಾಂಡಾಗಿ ನೋಡಿ, ಪಿನ್ ಮಾಡಿ ಉಟ್ಕೊಂಡ್ರೆ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದಕ್ಕೆ ಲೆಹೆಂಗಾನೂ ನೀವು ಸ್ಟಿಚ್ ಮಾಡಿಸ್ಕೋಬೋದು, ತುಂಬಾ ಗ್ರ್ಯಾಂಡಾಗಿ ಸಕ್ಕತ್ತಾಗಿ ಕಾಣುತ್ತೆ ಲೆಹೆಂಗಕ್ಕಂತೂ. ನೋಡಿ, ತುಂಬಾ ಚೆನ್ನಾಗಿದೆ ಇದು. ಲಾಸ್ಟಲ್ಲಿ ಹೇಳ್ತೀನಿ ಇದ್ರ ಪ್ರೈಸ್ ಎಷ್ಟು ಅಂತ, ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ. ನೆಕ್ಸ್ಟು ಇದು ಫ್ರೆಂಡ್ಸ್ ತುಂಬಾ ಚೆನ್ನಾಗಿದೆ ಇದೂ ಅಷ್ಟೇ. ನನಗೆ ಇದು ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. ನನಗೆ ಬ್ಲ್ಯಾಕು ಮತ್ತು ವೈಟು ಮತ್ತು ಒಂದು ಇನ್ನೊಂದು ಕಲರ್ ಫೇವ್ರೇಟ್ ಅಂದರೆ ಫೇವ್ರೇಟು, ಯಾಕೆ ಅಂತ ಗೊತ್ತಿಲ್ಲ. ಫಸ್ಟು ನಾನು ಬ್ಲ್ಯಾಕಿಗೆ ಹೋಗ್ತೀನಿ, ಅಷ್ಟು ಇಷ್ಟ ಆಗುತ್ತೆ ಬ್ಲ್ಯಾಕು ನನಗೆ. ನೋಡಿ, ಎರಡು ಸೈಡು ಈ ಥರ ಬಾರ್ಡ್ರು ಬಂದಿದೆ, ಇದು ನೋಡಿ, ಇದು ಬ್ಲೌಸ್ ಪೀಸ್. ಎರಡು ಕಡೆ ಈ ಥರ ಗ್ರ್ಯಾಂಡಾಗಿ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಸ್ಯಾರಿ ಫುಲ್ಲು ಈ ಥರ ಬರುತ್ತೆ. ನನ್ನ ಹತ್ರ ಬ್ಲ್ಯಾಕ್ ಕಲರ್ ಸ್ಯಾರಿ ತುಂಬಾ ಇದೆ. ನಿಮಗೆ ನೆಕ್ಸ್ಟು ತೋರಿಸ್ತೀನಿ ನನ್ನ ಹತ್ರ ಯಾವ್ಯಾವ ಸೀರೆ ಇದೆ ಅಂತ, ಆವಾಗ ನಿಮಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಫುಲ್ಲು ಸ್ಯಾರಿ ಫುಲ್ಲು ಈ ಥರ ಏನೋ ಗ್ಲಿಟರಲ್ಲಿ ಕೊಟ್ಟಿದ್ದಾರೆ. ಸ್ಯಾರಿ ಫುಲ್ಲು ಈ ಥರ ಬಾರ್ಡ್ರ್ ಬರುತ್ತೆ ಫ್ರೆಂಡ್ಸ್. ಇದ್ರ ಪ್ರೈಸ್ ಬಂದು 558 ರೂಪಾಯಿ. ನೋಡಿ, ಇದರಲ್ಲೂ ಕಲರ್ಸ್ಗಳಿದೆ. ಮತ್ತು ಏನು ರೆಡ್ ಇರ್ಬೋದು, ಪಿಂಕ್ ಇರ್ಬೋದು, ಮತ್ತು ಬಾಟಲ್ ಗ್ರೀನ್ ಇರ್ಬೋದು, ಮತ್ತು ಬ್ಲ್ಯಾಕ್ ಇರ್ಬೋದು, ಇಷ್ಟು ಕಲರ್ಸ್ ಇದೆ ನೋಡಿ. ಇದು ಬಂದು 558 ರೂಪಾಯಿ ಫ್ರೆಂಡ್ಸ್. ಇದ್ರದ್ದು ಪ್ರೈಸ್ ಬಂದು 630 ರೂಪಾಯಿ ಜಸ್ಟ್ ಅಷ್ಟೇ. ನೋಡಿ, ಇದರಲ್ಲಂತೂ ಲೆಹಂಗಾ ಹೊಲ್ಸಿದ್ರೆ ಸಕ್ಕತ್ತಾಗಿ ಕಾಣಿಸುತ್ತೆ. ನನ್ನ ಮಗಳು ಆಲ್ರೆಡಿ ಅಮ್ಮ ನನಗೆ ಲೆಹಂಗಾ ಹೊಲ್ಸು ಅಂತ ಅಂತ ಇದ್ದಾಳೆ. ನೋಡಿ, 630 ರೂಪಾಯಿ ಅಷ್ಟೇ. ಇದು ಹೊರಗಡೆ ತೊಗೊಳ್ತೀನಿ ಅಂದರೆ ನೀವು ಸುಮಾರು ಆನ್ಲೈನಲ್ಲಿ ನಾನು ನೋಡಿದ್ದೀನಿ, 1000 ರೂಪಾಯಿ ಮೇಲೇ ಹೇಳ್ತಾರೆ. ಇದು ಆರಾಮಾಗಿ ತಗೋದು ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಈಗ ವೇರ್ ಮಾಡಿದ್ದೀನಲ್ಲ, ಅದ್ರ ಪ್ರೈಸ್ ಬಂದು 530 ರೂಪಾಯಿ ಅಷ್ಟೇ. ನೋಡಿ, ತುಂಬಾ ಬ್ಲೌಸ್ ಅಂತೂ ತುಂಬಾ ಗ್ರ್ಯಾಂಡಾಗಿ ಬಂದಿದೆ. ಮತ್ತು ಇದರಲ್ಲಿ ಬ್ಲ್ಯಾಕು ಕೂಡ ಇದೆ. ನಿಮಗೆ ಫೋಟೋ ಹಾಕಿರ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಆರಾಮಾಗಿ ತಗೋಬೋದು 530 ರೂಪಾಯಿಗೆ. ಇದಾಗಿತ್ತು ಫ್ರೆಂಡ್ಸ್ ನನ್ನ ವಿಡಿಯೋ. ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. Okay, bye.